ಶಿವಮೊಗ್ಗ ಜಿಲ್ಲೆ ಕರ್ನಾಟಕದ ನಿಸರ್ಗ ಭರಿತ ಮಲೆನಾಡಿನ ಒಂದು ಭಾಗವಾಗಿದೆ. ಶಿವಮೊಗ್ಗ ಮತ್ತು ಭದ್ರಾವತಿಯಿಂದ ಬಂದಿರುವ ಗಣ್ಯ ವ್ಯಕ್ತಿಗಳಾದ ಜಾಕೀರ್ ಇಮ್ರಾನ್, ಸಿದ್ದಿಕ್ ಅಹಮದ್, ನಾಗೇಂದ್ರ, ಮನ್ಸೂರ್ ಅಹಮದ್ ಇವರು Fairoz Khan Chairman B C D C C Minority Department ಅವರಿಗೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನಿಸಲಾಯಿತು.
ಸ್ವಲ್ಪ ಆ ಕಡೆಯಿಂದ ಸರ್, ಅದು ಹಾಕಿ, ಅದು ಹಾಕಿ, ಅದು ಹಾಕಿ, ಹಾಕಿ ಹಾಕಿ, ಪರವಾಗಿಲ್ಲ, ಚೆನ್ನಾಗಿದೆ. ಸರ್ ನಮಸ್ತೆ.
ನಮಸ್ತೆ.
ಈ ದಿನ ಕಾಂಗ್ರೆಸ್ ಭವನ ಭಾರತ್ ಜೋಡೋ ಭವನದಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಸಾಹೇಬರಿಗೆ ಸನ್ಮಾನ ಇಟ್ಕೊಂಡಿದ್ದೀರಾ, ಅವರು ತ ಎಲ್ಲ ಮಾತಾಡಿದ್ರು, ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಅವ್ರಿಗೆ ಮೀಟ್ ಆಗ್ಬೇಕಂತಲೇ ಶಿವಮೊಗ್ಗದಿಂದ ಭದ್ರಾವತಿಯಿಂದ ನಾವು ಬಂದಿದ್ದೀವಿ ಅವ್ರಿಗೋಸ್ಕರನೇ. ಅವ್ರದ್ದೆಲ್ಲ ವೀಡಿಯೋ, ಅವ್ರದ್ದೆಲ್ಲ ಫೋಟೋಸು, ಅವ್ರದ್ದೆಲ್ಲ ಟಿ ವಿಯಲ್ಲೆಲ್ಲ ಅವ್ರ ಕಾರ್ಯಕ್ರಮಗಳು, ಅವ್ರು ಮಾಡೋಂಥ ಕೆಲಸ ಒಳ್ಳೆತನ, ಅವರ ಒಳ್ಳೆತನದಿಂದ ಅವ್ರ ಒಳ್ಳೆತನದಿಂದ ಕೆಲಸ ಮಾಡ್ತಿದ್ದಾರೆ. ಅದೆಲ್ಲ ನಮಗೆ ಒಪ್ಪಿಗೆ ಆಗಿ ನಾವು ಅವ್ರಿಗೆ ಶಿವಮೊಗ್ಗದಿಂದ ಮೀಟ್ ಮಾಡ್ಬೇಕಂತ ಹೇಳಿ ನಿನ್ನೆ ನೈಟೇ ಬಂದು ಇಲ್ಲಿ ಉಳ್ಕೊಂಡು ರೂಮ್ ಮಾಡಿ ರೂಮಲ್ಲಿದ್ದು ಇಲ್ಲಿಂದ ಅವ್ರಿಗೆ ಮೀಟ್ ಆಗ್ಬೇಕಂತ ಹೇಳಿ ಫೋನ್ ಕಾಲ್ ಮಾಡ್ಕೊಂಡು ಬಂದು ಅದು ತುಂಬ ಕುತೂಹಲದಿಂದ ನಾವೆಲ್ಲರೂ ಸೇರಿ ಅವ್ರನ್ನ ಮೀಟ್ ಮಾಡಿದ್ದೀವಿ. ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಾವು ಅವರ ಫೋಟೋದಲ್ಲಿ ವೀಡಿಯೋದಲ್ಲಿ ನೋಡ್ತಾ ಇದ್ದೀವಿ ವಿನಃ ನಾವು ಡೈರೆಕ್ಟ್ ಬರೋಕ್ಕೆ ಪ್ರಯತ್ನ ಪಡ್ತಿದ್ರು ನಮ್ಮ ಕೈಲಿ ಆಗ್ತಿದ್ದಿಲ್ಲ. ಬಂದು ಅವ್ರ ಒಳ್ಳೆತನಕ್ಕೆ ಮೆಚ್ಚಿ ನಾವು ಒಂದು ಸನ್ಮಾನ ಇಟ್ಕೊಂಡು ಬಂದು ನಾವು ಅವ್ರನ್ನ ಇದು ಮಾಡ್ತಾಯಿದ್ದೀವಿ.
ಆ, ಸರ್ ನಿಮ್ಮ ಹೆಸರು?
ಜಾಕೀರ್ ಇಮ್ರಾನ್ ಅಂತ ಸರ್.
ಆ, ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಒಂದು ಗ್ಯಾರಂಟಿ ಸಾಹೇಬರು ಹೇಳಿದ್ರು, ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಎಲ್ಲ ಬೆನಿಫಿಟ್ಟು ಯೂಸ್ ಮಾಡ್ಕೊತಾ ಇದ್ದಾರೆ, ಅದ್ರ ಬಗ್ಗೆ ತಾವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್, ಅದೆಲ್ಲ ಯೂಸ್ ಮಾಡ್ಕೊತಾ ಇದ್ದಾರೆ, ಯೂಸ್ ಮಾಡ್ಕೊತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ಯೂಸ್ ಮಾಡ್ಕೊತಾರೆ. ಅವ್ರು ಮಾಡಿದ್ದೆಲ್ಲ ಒಳ್ಳೆಯದೇ. ಹಾಗಾಗಿ ಅದಕ್ಕೋಸ್ಕರ ನಾವು ಶಿವಮೊಗ್ಗದಿಂದ ಹುಡ್ಕೊಂಬಂದು ಅವ್ರನ್ನ ಅಲ್ಲಿಂದ ಅಷ್ಟೂರಿಂದ ಬಂದು ನಾವು ಅವ್ರನ್ನ ಭೇಟಿ ಆಗ್ತಾಯಿದ್ದೀವಿ. ಅವ್ರು ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅದೆಲ್ಲ ನಡೆಸ್ಕೊಟ್ಟಿದ್ದಾರೆ. ಅದೆಲ್ಲ ತುಂಬ ಖುಷಿ ಆಗಿದೆ ಜನತೆಗೆ. ಜನ ಎಲ್ಲ ಅವ್ರ ಬಗ್ಗೆ ತುಂಬ ಹೊಗಳ್ತಾ ಇದ್ದಾರೆ. ಅದನ್ನು ನಾವು ಕೇಳಿದ್ದೀವಿ ಕಿವಿಯಾರೆ, ನೋಡಿದ್ದೀವಿ ಕಣ್ಣಾರೆ ಅವ್ರು ಮಾಡಿರೋ ಕೆಲಸನ. ಅದಕ್ಕೆ ಒಪ್ಪಿಗೆ ಕೊಟ್ಟು ನಾವು ಅದಕ್ಕೆ ಸಂಪೂರ್ಣ ಒಪ್ಪಿಗೆಯಿಂದ ನಾವು ಅವ್ರಿಗೆ ಬಂದು ಸನ್ಮಾನ ಮಾಡ್ತಾಯಿದ್ದೀವಿ ಸರ್.
ಸರ್ ನಮಸ್ತೆ. ಸರ್, ಈ ದಿನ ಭಾರತ್ ಜೋಡೋ ಭವನದಲ್ಲಿ ಒಂದು ವಿಶೇಷವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ತಮಗೆ ಸನ್ಮಾನ ಮಾಡಿದ್ದಾರೆ. ಹೇಳಿ ಸರ್ ಇವತ್ತಿದ್ದು ವಿಶೇಷ.
ಏನಿಲ್ಲ, ನಮ್ಮ ಭದ್ರಾವತಿಯಿಂದ
ಶಿವಮೊಗ್ಗ.
ಶಿವಮೊಗ್ಗದಿಂದ ನಮ್ಮ ಲೀಡರ್ಸ್ ಬಂದಿದ್ದಾರೆ. ಅವರು ಕೂಡ ಒಳ್ಳೆ ಒಳ್ಳೆ ಕೆಲಸ ಶಿವಮೊಗ್ಗದಲ್ಲಿ ಮಾಡ್ತಾಯಿದ್ದಾರೆ.
ನಾಗೇಂದ್ರ.
ನಾಗೇಂದ್ರ ಅವರು ಶಿವಮೊಗ್ಗದಿಂದ ಬಂದಿದ್ದಾರೆ.
ಜಾಕೀರ್.
ಅವರು ಬಂದು ನಮಗೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾಯಿದ್ರು. ಅದರಿಂದ ನಾನು ಮೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಅಲ್ಲಿಂದ ಬಂದಿದ್ದರು. ನಮ್ಮ ಇಮ್ರಾನ್ ಅಂತ ಇದ್ದಾರೆ, ಅವ್ರ ಮುಖಾಂತರ ಅವ್ರಿಗೆ ಮಾತಾಡಿ ಸರ್ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದಾರೆ, ಸನ್ಮಾನ ಕೂಡ ಮಾಡಿದ್ದಾರೆ. ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದೇ ಥರ ನಮ್ಮ ಮ ಭದ್ರಾವತಿಯಿಂದ ಮನ್ಸೂರ್ ಅಂತ ಬಂದಿದ್ದಾರೆ. ಅವರು ಕೂಡ ಯೂತ್ ಲೀಡ್ರೆ. ಅವರು ಕೂಡ ಸೋಷಿಯಲ್ ವರ್ಕು ಅದೆಲ್ಲ ಮಾಡ್ತವ್ರೆ. ಅವರು ಕೂಡ ನನಗೆ ಮೀಟ್ ಮಾಡಬೇಕಂತ ಒಂದು ಅಭಿಮಾನದಿಂದ ಬಂದು ಒಂದು ಸನ್ಮಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಆ, ಮುಂಬರುವ ದಿನಗಳಲ್ಲಿ ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬರುವಂಥ ಒಂದು ಇಚ್ಛೆ ಇದೆ. ಅದು ನಮ್ಮ ಸಾಹೇಬ್ರಿಗೆ ಹೇಳ್ಬಿಟ್ಟು ಅವ್ರಿಗೂ ಕೂಡ ಒಂದು ಒಳ್ಳೆ ಪೋಸ್ಟನ್ನು ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ನಾಗರೇ ನಾಗೇಂದ್ರ ಅವರಿದ್ದಾರೆ, ಜಾಕೀರ್ ಅವರಿದ್ದಾರೆ, ಸಿದ್ದಿಕ್ ಅಹಮದ್ ಇದ್ದಾರೆ. ಇವರೆಲ್ಲರೂ ಒಂದು ಟೀಮ್ ಟೀಮ್ ಸೇರಿ ಬಂದು ನನಗೆಲ್ಲ ಒಂದು ಆ, ಸನ್ಮಾನ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಬರುವ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಸೇರಿ ಒಂದು ಒಳ್ಳೆ ಕೆಲಸ ಮಾಡೋಣ, ಒಂದು ಸೋಷಿಯಲ್ ವರ್ಕ್ ಮಾಡೋಣ, ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರೋಣ, ನಮ್ಮ ದೇಶಕ್ಕೆ ಒಳ್ಳೆ ಒಂದು ಹೆಸರು ತರೋ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಇದರಲ್ಲಿ ಜಾತಿ ಭೇದ ಇಲ್ಲದೆ, ನಾವು ಮುಸ್ಲಿಮು, ಅವ್ರು ಹಿಂದೂ, ಅವ್ರು ಇಸಾಯಿ, ಆ ಥರ ಏನು ಇಲ್ಲದೆ ಎಲ್ಲರೂ ಒಂದೇ ಮನಸ್ಸಿಂದ ನಾವೆಲ್ಲ ಫಸ್ಟು ಮನುಷ್ಯರು ಅಂತ ಹೇಳ್ಬಿಟ್ಟು ಆ ದೇವರು ನಮಗೆ ಮಾಡಿ ಭೂಮಿಯಲ್ಲಿ ಕಳಿಸಿದ್ರ ಕಳಿಸಿರೋದ್ರಿಂದ ನಾವು ಮುಂದೆ ಬರ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡೋಣ. ಎಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಸೇರಿ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರೋಣ, ನಮ್ಮ ದೇಶಕ್ಕೆ ಬೆಳ್ಸೋಣ ಅಂತ ಹೇಳ್ಬಿಟ್ಟು ಹೇಳೋಕೆ ಇಚ್ಛೆ ಪಡ್ತೀನಿ ಸರ್.
ಹಾಂ ಸರ್, ಮತ್ತೊಂದು ಪ್ರಶ್ನೆ ತಮ್ಮಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ತಾವು ಮಾತಾಡ್ತಾ ಇದ್ದಾವಾಗ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲ ಅಂತ ಮಾತಾಡ್ತಾ ಇದ್ರಿ ಸರ್. ನೀವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಕಾಂಗ್ರೆಸ್ ಪಾರ್ಟಿನಲ್ಲಿ, ರಾಜಕಾರಣದಲ್ಲಿ. ಬಟ್ ಈಗಿನ ಯುವಜನತೆ ಆಗಲಿ, ಬಟ್ ಯುವಕರಾಗಲಿ, ಯುವತಿಯರಾಗಲಿ, ರಾಜಕಾರಣಕ್ಕೆ ಬರೋದಕ್ಕೆ ಭಾಳಷ್ಟು ಅವ್ರಿಗೆ ಮಾರ್ಗದರ್ಶನ ಕೊರತೆ ಇದೆ. ಬರಬೇಕು ಅಂತಾರೆ, ಬಟ್ ಸರಿಯಾಗಿ ಬರ್ತಾ ಇಲ್ಲ ಸರ್. ಅವ್ರಿಗೆ ಏನಾದರೂ ಒಂದು ತಾವು ಸಲಹೆ ಕೊಡಿ ಸರ್.
ನಾನು ಏನಿಲ್ಲ, ನಮ್ಮ ಜನತೆಗೆಲ್ಲ ಒಂದು ಮನವಿ ಏನು ಮಾಡ್ತೀನಿ ಅಂದರೆ, ನೀವು ನೀವು ನಿಮ್ಮ ನಿಮ್ಮ ಕೆಲಸ ನೋಡಿಕೊಂಡು ಅದೇ ಥರ ಪಾರ್ಟಿಗೂ ಬಂದು ಒಳ್ಳೆ ಹೆಸರು ಮಾಡಿ, ಒಳ್ಳೆ ಕೆಲಸ ಮಾಡಿ, ಪಾರ್ಟಿಯಲ್ಲಿ ಬಂದು ನೀವೆಲ್ಲ ಕೈ ಜೋಡಿಸಿ ನಮ್ಗೆ ಒಳ್ಳೆ ಒಂದು ಅವಕಾಶ ಕೊಟ್ಟರೆ, ಇವಾಗ ಏನು ಯಾವ ಯಾವ ಥರ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಅದೇ ಥರ ಮುಂದೆ ಬ ಬರ್ತಕ್ಕಂಥ ಚುನಾವಣೆ ಯಾವ ಯಾವುದೆಲ್ಲ ಇದೆ ಎಲ್ಲ ಗೆಲ್ಲಿಸಿ ಇನ್ನೂ ಒಂದು ಎರಡು ಮೂರು ಗ್ಯಾರಂಟಿ ತಗೊಳ್ಳೋ ಥರ ಪ್ರಯತ್ನ ಮಾಡಿ. ಎಲ್ಲರೂ ಬನ್ನಿ, ಕೈ ಜೋಡಿಸಿ ಕಾಂಗ್ರೆಸ್ಗೆ ಬೆಂಬಲ ಕೊಡಿ, ಕಾಂಗ್ರೆಸ್ಗೆ ಗೆಲ್ಲಿಸಿ. ಕಾಂಗ್ರೆಸ್ ಇದ್ದರೆ ಮಾತ್ರ ಭವಿಷ್ಯ ಅಂತ ಹೇಳಕ್ಕೆ ಬಯಸ್ತೀನಿ ಸರ್.